ನಮಸ್ಕಾರ ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯ್ಕ ಎಸ್ ವಾರ್ತೆಗಳಿಗೆ ಸ್ವಾಗತ ವಾರ್ತೆಗಳ ವಿವರ ನಮಸ್ಕಾರ ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ ವಾರ್ತೆಗಳ ವಿವರ ಶ್ರೀರಾಮನಗರ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರನ್ನು ವಿಜಯವಾಡದಲ್ಲಿ ತೆಲುಗು ದೇಶಂ ಪಾರ್ಟಿ ಕಾರ್ಯಾಲಯದಲ್ಲಿ ಭೇಟಿಯಾಗಿ ಹೂಗುಚ್ಛ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಶುಭ ಹಾರೈಸಿ ಗೌರವಿಸಲಾಯಿತು ಇದೇ ಸಂದರ್ಭದಲ್ಲಿ ಹೈದರಾಬಾದ್ನಲ್ಲಿ ವೆಂಕಯ್ಯ ನಾಯ್ಡುರವರ ನಿವಾಸಕ್ಕೆ ತೆರಳಿ ಅಭಿಮಾನಿಗಳಾದ ಕಮ್ಮವಾರಿ ಶಿಕ್ಷಣ ಶಾಲಾ ವ್ಯವಸ್ಥಾಪಕರಾದ ಶ್ರೀ ರಾವ್ ದೇವಿ ಕ್ಯಾಂಪ್ ಯುವ ಮುಖಂಡರಾದ ಶ್ರೀ ಅನ್ನೆ ಚಂದ್ರಶೇಖರ್ ಶ್ರೀ ರಾಮನಗರ ಶ್ರೀ ಚಿಟ್ಟೂರಿ ದುರ್ಗಾ ರಾವ್ ಶ್ರೀ ಎನ್ ಗೋಪಾ ಬಾಲಕೃಷ್ಣ ರವರು ಭೇಟಿಯಾಗಿ ಹೋಗುಚ್ಚ ನೀಡಿ ಹ್ವಾನಿಸಿಕೊಂಡು ಆತ್ಮೀಯವಾಗಿ ಸನ್ಮಾನಿಸಿ ಶುಭ ಹಾರೈಸಿ ಗೌರವಿಸಿದರು చల్ల జన గుండె సమ్ముడై పెరిగిన తీరుడవో పోరాటంలో బుద్ధులు అయి వెలిగిన సూర్యుడు